ನಾನು 1 ಕೋಟಿಲಿ ಪಿಕ್ಚರ್ ಮುಗಿಸ್ತೀನಿ, 1.5 ಕೋಟಿಲಿ ಪಿಕ್ಚರ್ ಮುಗಿಸ್ತೀನಿ, 1.5 ಕೋಟಿ ನಾನು ಮುಗಿಸ್ತೀನಿ. ಶತಾಯಗತಾಯ. ಸೊ ನಾನು ಒಂದು ಪೈಸಾ ಬೇಡ ಸರ್ ಈ ಪಿಕ್ಚರಲ್ಲಿ, ಎಲ್ಲ ಮಾಡ್ಕೊ. ಏನಕ್ಕೆ ಮಾಡ್ತೀಯ ಹಂಗಾರೆ? ನಾನು ಯಾರು ಇದನ್ನು ಹೇಳ್ತಾರೋ ಅವ್ರೊಬ್ಬರೂ ನಂಬಲ್ಲ. ನಾನು ಗ್ಯಾಂಬ್ಲಿಂಗಲ್ಲಿ ಹಾಳು ಮಾಡಿದಷ್ಟು ದುಡ್ಡು, ನಾನು ಮಿಕ್ಕಿದ್ದು ಹಾಳು ಮಾಡಿದ ದುಡ್ಡು ಮತ್ತು ಯಾರೂ ಹಾಳು ಮಾಡಿರ್ಲಿಕ್ಕಿಲ್ಲ. ಆದರೂ ನನಗೆ ಬಂದಿದ್ದೆ ಬೇಡ ಬೇಡ ಅಂತ. ಅದು ಪ್ರಾಬ್ಲಿ ನನ್ನ ಒಳ್ಳೆತನ ಅಷ್ಟೆ.
ಇದರ ಮಧ್ಯೆ ನೀವು ಆರಂಭದಲ್ಲೇ ಒಂದು ಮಾತು ಹೇಳಿದ್ರಿ, ಮಿಸಸ್ಸನ್ನು ಕಳ್ಕೊಂಡೆ ಅಂತ. ಏನಾಗಿತ್ತು?
ನನ್ನ ಮಗಳು ತುಂಬ ಹಚ್ಕೊಂಡ್ಬಿಟ್ಟಿದ್ದಾಳೆ ಪಾಪ. ಯಾಕಂದರೆ ಅವರು ಅಪ್ಪ ಅಮ್ಮ ಮಗಳು friends, more than anything else friends. ತುಂಬ ಅಂದರೆ ತುಂಬ ನೋವು ಅನುಭವಿಸ್ತಾಳೆ ಪಾಪ. ಒಂದೊಂದು ಸತಿ ರೂಮಲ್ಲಿ ಕೂತ್ಕೊಂಡು ಅಳ್ತಾಳೆ, ನನಗೆ ಬೇಜಾರು ಅನಿಸುತ್ತೆ.
ನಿಮ್ಮ ಇಲ್ಲಿವರೆಗೆ ಸಿನಿಮಾಗಳಲ್ಲಿ ಯಾವ ಪ್ರೊಡ್ಯೂಸರ್ಗೂ ತೊಂದರೆ ಆಗಿಲ್ಲ?
ಹಾಂ, ಯಾರು ತೊಂದರೆ ಆಗಿಲ್ಲ ಅಂದರೆ ತುಂಬ ಓಹೋ ಅಂತ ದುಡ್ಡು ಬಂದಿಲ್ಲ.
ಅಲ್ಲ, ಅದು ಬೇಡ,
ಹಾಂ, ಬಟ್ ಅವನಿಗೆ ಹಾಕಿದ ದುಡ್ಡಿಗೆ ಮೋಸ ಆಗಿಲ್ಲ, ಇಲ್ಲ.
ಮನೆ ಮಠ ಮಾರ್ಕೊಳ್ಳೋ ಪರಿಸ್ಥಿತಿ.
ಯಾಕೆಂದರೆ ನಂದು ಸ್ಟ್ರಾಟಜಿನೇ, ನಾನು 1 ಕೋಟಿಲಿ ಪಿಕ್ಚರ್ ಮುಗಿಸ್ತೀನಿ, 1.5 ಕೋಟಿಲಿ ಪಿಕ್ಚರ್ ಮುಗಿಸ್ತೀನಿ, 1.5 ಕೋಟಿ ನಾನು ಮುಗಿಸ್ತೀನಿ. ಶತಾಯಗತಾಯ. ಆ 1.5 ಕೋಟಿ cinema ಮಿಕ್ದವ್ರು 3 ಕೋಟಿ ಮಾಡ್ತಾರೆ ಅಂದಾಗ ನಾನು ಪ್ರಾಂಪ್ಟಾಗಿ ಅದಕ್ಕೆ ವರ್ಕ್ ಮಾಡ್ತೀನಿ.
ನೀವು ಹಾಕಿದ ಬೌಂಡ್ರಿ ಮತ್ತು ಬಜೆಟಲ್ಲೇ cinema ಮುಗಿಸ್ತೀರಿ ಅಂತಾದರೆ ಅದರ ಲಯ ಏನು?
ಹಾಂ, ಲಯ ಏನಂದರೆ, ಎರಡು ವಿಷಯ ಇರ್ತದೆ. ಒಂದು, ಇಂಡಸ್ಟ್ರಿಯಲ್ಲಿ ಈ cinema ಇಂಡಸ್ಟ್ರಿಗೆ ರಾ ಸ್ಟಾಕ್ ಏನು, ಈಗ ಸಿಮೆಂಟ್ ಇಂಡಸ್ಟ್ರಿಗೆ ಏನೋ ಸುಣ್ಣ ಬೇಕು, ಕಬ್ಬಣದ ಇಂಡಸ್ಟ್ರಿಗೆ raw, cinema industry main raw stock ಏನು ಜನ. ಎಲ್ಲಿ ನಿಮ್ಗೆ ಜಾಸ್ತಿ ದುಡ್ಡು ಹೋಗ್ತದೆ? Artist, technician. ಆ ಆರ್ಟಿಸ್ಟು ಟೆಕ್ನಿಷಿಯನ್ ನನಗೆ ನೀನು 10 ರೂಪಾಯಿ ತೊಗೊಂಡು ನಾನು ಹೇಳೋದು ನಾನೊಂದು 6 ರೂಪಾಯಿ ಕೊಡ್ತೀನಪ್ಪ, ಪ್ರಾಂಪ್ಟಾಗಿ ಕೊಡ್ತೀನಿ, ಒಳ್ಳೆ cinema ಕೊಡ್ತೀನಿ. ಅವ್ರಿಗೂ ಗೊತ್ತು ನಾವು ಒಳ್ಳೆ cinema ಮಾಡ್ತೀವಿ, 6 ರೂಪಾಯಿಗೆ ಬರ್ತಾರೋ. ನೀವು ಪೇಮೆಂಟಲ್ಲಿ ಪ್ರಾಂಪ್ಟ್ ಇದ್ಬಿಟ್ರೆ ಸರ್, ಅವತ್ತು ದಿವಸ ಕೊಡ್ತೀವಿ ಅಂದರೆ ಅವತ್ತು ದಿವಸ ಕೊಡಿ, ಆಮೇಲೆ ಅವರಿಗೆ ಒಂದು ಒಳ್ಳೆ ಪಾತ್ರ ಕೊಡಿ, ಅವ್ರು ಬರ್ತಾರೆ. ಒಬ್ಬ ಟೆಕ್ನಿಷಿಯನ್ಗೆ ಇವ್ರು ಪಿಕ್ಚರ್ ಮಾಡಿದ್ರೆ ನಾವು ಒಂದು ಹೆಸರು ಬರುತ್ತೆ ಅಂತ ಅನಿಸಿದ್ರೆ ಅವ್ನು 10 ರೂಪಾಯಿ ತೊಗೊಳ್ಳೋಣ, 6 ರೂಪಾಯಿಗೆ ಬರ್ತಾನೆ. ಇಷ್ಟೇ ಇದ್ರ
ಹೌದು, ಬಟ್ 6 ರೂಪಾಯಿ ಕೊಟ್ಟು ನಿರ್ಮಾಪಕರಿಗೆ 12 ರೂಪಾಯಿ ತೋರಿಸೋರು ಗೋಳು.
ಅದು ತಪ್ಪು. 6 ರೂಪಾಯಿ ಕೊಟ್ಟು 12 ರೂಪಾಯಿ ನಾನು 6 ರೂಪಾಯಿ ಕೊಟ್ಟರೆ 6 ರೂಪಾಯಿ ಕೊಟ್ಟಿದ್ದೀನಿ ಅಂತ ಹೇಳ್ತೀನಿ. ಆಮೇಲೆ ನಂದು ಫೀಸು ಅಂತ ಮೊದಲೇ ಇಷ್ಟು ಮಾತಾಡ್ಕೊಂಬಿಡ್ತೀನಿ, ಇಷ್ಟು ನನಗೆ ಬೇಕು, ಯಾಕಂದ್ರೆ ನಾನು 5 ತಿಂಗಳು ಸ್ಪೆಂಡ್ ಮಾಡ್ತಾರೆ, ನನಗೂ ಒಂದು ಜೀವನ ಇದೆ.
ಕರೆಕ್ಟ್.
ನೀವು ಅದನ್ನು ಡೈರೆಕ್ಟಾಗಿ ಹೇಳಿಬಿಡಿ, ಸರ್ ನಾನು ಒಂದು ಪೈಸಾ ಬೇಡ ಸರ್ ಈ ಪಿಕ್ಚರಲ್ಲಿ, ಎಲ್ಲ ಮಾಡ್ಕೊ. ಏನಕ್ಕೆ ಮಾಡ್ತೀಯ ಹಂಗಾರೆ? ನಾನು ಯಾರು ಇದನ್ನು ಹೇಳ್ತಾರೋ ಅವ್ರೊಬ್ಬರೂ ನಂಬಲ್ಲ. ನನಗೆ ಒಂದು ಪೈಸಾ ಬೇಡ ಮಾರ್ರೆ, ನಾನು ಮಾಡ್ಕೊಡ್ತೀನಿ. ಏನಕ್ಕೆ ಮಾಡ್ತಾ ಇದ್ದೀಯ ಹಂಗಾರೆ? ಒಂದಾ ನಿನಗೆ ಅಷ್ಟು ದುಡ್ಡಿರಬೇಕು, ನಿನ್ನ ಸ್ಥಿತಿ ನೋಡ್ರೆ ಅಷ್ಟು ದುಡ್ಡು ಜನ ಕಾಣಲ್ಲ. ಎರಡನೇದು ಸುಳ್ಳು ಹೇಳ್ತಾ ಇದೆಯಾ,
ಇಲ್ಲದೇ ಇದ್ರೆ ನಾನು ನಿಜವಾದ ಸಾಧು ಸಂತ ಆಗಿರೋದು.
ಸಾಧು ಸಂತ ಆಗಿರ್ಬೇಕು ಅಂದ್ರೆ ನೀನು ಫಸ್ಟ್ ಆಫ್ ಆಲ್ ಈ cinema ಇಂಡಸ್ಟ್ರಿಗೆ ಬರ್ತಾ ಇರಲಿಲ್ಲ
ಆದರೆ ಈಗ ಸಾಧು ಸಂತರೇ ಜಾಸ್ತಿ ಕೇಳ್ತಾರೆ.
ಅಲ್ಲ, ನೀನು ನಿಜವಾದ ಸಾಧು ಸಂತ ಆಗಿದ್ರೆ cinema ಇಂಡಸ್ಟ್ರಿಗೆ ಅಂತ ಬರ್ತಾ ಇದೆಯಾ?
ಯಾಕೆ ಬರ್ತೀವಿ?
ಸೊ ಹಾಗೆ ಒಂದು ಫೀಸ್ ಮಾತಾಡ್ಕೊಂಬಿಡಿ, ಇಷ್ಟು ಬೇಕು, ನಾನು ನಿನಗೆ ಇಷ್ಟು, ನಾನು ಈ ಪ್ರಾಜೆಕ್ಟಿಗೆ ಬರ್ತಾ ಇರೋದು ನಿಂಗೆ ಇಷ್ಟು ಲಾಭ ಆಗ್ತಾಯಿದೆ, ಅದ್ರಲ್ಲಿ ಅರ್ಧ ಭಾಗರು ನನಗೆ ಕೊಡು, ನಾನು ಇಷ್ಟು ಮಾಡಿಸ್ಕೊಡ್ತೀನಿ, ಮುಗಿದೋಯ್ತಲ್ಲ. It's clear cut. ನಿಮ್ಗೆ ಆವಾಗ ಲೈಟನ್ ಹತ್ರ ಕಮಿಷನ್ ತೊಗೋಬೇಕು ಅಂತಿರೋದಿಲ್ಲ, ಆರ್ಟ್ ಅವನ ಹತ್ರ ಕಮಿಷನ್ ತೊಗೋಬೇಕು ಅಂತ ಇರೋದಿಲ್ಲ, ಊಟದವನ ಹತ್ರ ಕಮಿಷನ್ ತೊಗೋಬೇಕು ಅಂತ ಇರೋದಿಲ್ಲ. ನಿಂದು ನಿನಗೆ ಬಿಟ್ಟು ಯಾರು ನಿಮ್ಮನ್ನು ಪಾಯಿಂಟ್ ಔಟ್ ಮಾಡೋಂಗಿರೋದಿಲ್ಲ.
ಈ ಕಮಿಷನ್ ವ್ಯವಹಾರಗಳಲ್ಲೇ ಅಲ್ವಾ?
ಬೇಜಾನ ಅಂದರೆ ಏನು ಮಾಡೋಕ್ಕಾಗಲ್ಲ ಸರ್. ಅದು ಏನಾಗುತ್ತೆ, ಈ ಪ್ರೊಡ್ಯೂಸರ್ಗಳು 60 ಲಕ್ಷದಲ್ಲಿ ಮಾಡ್ಬಿಡು, ಆ director ಗೂ ಗೊತ್ತಿರೋದು 60 ಲಕ್ಷದಲ್ಲಿ ಆಗಲ್ಲ ಅಂತ. ಏನು ಮಾಡ್ತಾನೆ ಹೇಳಿ, ಅನಿವಾರ್ಯತೆ. ಆ ಪ್ರೊಡ್ಯೂಸರ್ ಬಿಟ್ಕೊಡೋಕ್ಕಾಗಲ್ಲ.
ಹೌದು,
ಇವನಿಲ್ಲ ಅಂದರೆ ಬೇರೆ ಯಾವನೋ ಟೋಪಿ ಹಾಕ್ತಾನೆ,
ಅದಕ್ಕಾಗಿ ಅವನು ಹಾಕೋ ಟೋಪಿ ನಾನೇ ಹಾಕ್ಬಿಡುವ ಅಂತ
ನಾನೇ ಹಾಕ್ಬಿಡುವ ಅಂತ ಬರ್ತಾನೆ. ಅದಕ್ಕೆ ಹೇಳಿದ್ದು, ಪ್ರೊಡ್ಯೂಸರ್ಗೆ ಫಸ್ಟ್ ಗೊತ್ತಿದ್ದರೆ ಎಷ್ಟಾಗತ್ತೆ ಅಂತ ತಿಳ್ಕೊಂಡು ಬರ್ಬೇಕು ಅವನು. ಒಂದು ಒಳ್ಳೆ cinema ಅರಿವಿರಬೇಕು.
ಅವನಿಗೆ ಅರಿವಿರಬೇಕು. ಬಹುಶಃ ಈಗ ಕಿರಂಗದೂರು ಅವರ ಯಶಸ್ಸು ಅವರ ಅರಿವಿನ ಯಶಸ್ಸು.
ಹಾಂ, ಈಗ ನೀವು ಮತ್ತೆ ಯಾವ ಬಿಸ್ನೆಸ್ಸಲ್ಲಿ ದುಡ್ಡು ಹಾಕ್ದವನು ಅರಿವಿಲ್ಲದೆ ಹಾಕ್ತಾನೆ ಸರ್. ಇದೊಂದು ಬಿಟ್ಬಿಡಿ. ನೀವು ಹೋಟ್ಲ್ ಮಾಡಿದ್ರೆ ನೀವು ಅದನ್ನು ಸ್ಟಡಿ ಮಾಡದೆ ಹಾಕ್ತೀರಾ?
ಹೌದು,
ನೀವು ಒಂದು ಈ ಕಾರ್ಖಾನೆ ತೆಗೆದ್ರೆ ಅದನ್ನು ಸ್ಟಡಿ ಮಾಡದೆ ಹಾಕ್ತೀರಾ? ಎಲ್ಲೂ ನೀವು ಮಾಡಲ್ಲ, ಎಲ್ಲ ಕಡೆ ಸ್ಟಡಿ ಮಾಡಿ ಇದೊಂದಕ್ಕೆ ಪಸೆ ಬಿದ್ದುಬಿಡ್ತಾರಪ್ಪ ಜನ.
Cinema cinema
cinema ಹಾಂ 1 ಕೋಟಿ ಕೊಡ್ತೀನಿ ಮಾಡ್ಕೊಟ್ಬಿಡಪ್ಪ, ಅದು ಹೋಗುತ್ತೆ 1 ಕೋಟಿಯಿಂದ 8 ಕೋಟಿಗೆ ಹೋಗಿ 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 ಗಾಣಕ್ಕೆ ಕೈ ಕೊಟ್ಟಂಗೆ.
ಯಾಕಂದ್ರೆ ಅದು ಗಾಣಕ್ಕೆ ಕೈ ಕೊಟ್ಟಂಗೆ, ಹಿಂದಕ್ಕೆ ತೆಗೆಯುವಂಗಿಲ್ಲ, ಮುಂದೆ ಬಿಡುವಂಗಿಲ್ಲ.
ಕರೆಕ್ಟ್.
ಅವ ಅಷ್ಟು ವ್ಯವಸ್ಥೆ ಮಾಡಿಟ್ಟಿರ್ತಾನೆ.
ಮತ್ತೆ ಅವ
ಅದೇ ನೀವು cinema ಭಾಷೆಯಲ್ಲಿ ಹೇಳಿದ್ರೆ lock lock
lock lock correct sir. ಇವಾಗ ನೀವು ಬೇಡ ಅಂದರೆ ಬಿಟ್ಬಿಡ್ತೀನಿ ಸರ್, ಬಿಟ್ಬಿಡಿ ಸರ್.
ಬಿಟ್ಬಿಡಿ ಸರ್.
ಆಮೇಲೆ ಆ ಬಾಡಿ ಲ್ಯಾಂಗ್ವೇಜ್ ಫಸ್ಟ್ ಹಿಂಗಿರ್ತದಲ್ಲ, ಸ್ವಲ್ಪ ಹಿಂಗೆ ದುಡ್ಡು ಹಾಕ್ದಂಗೆ ಹಿಂಗೆ ಬರ್ತದೆ.
ಇವನ್ ಹೌದು ಹೌದು.
ಹಾಂ ಅಲ್ವಾ?
ಆಮೇಲೆ ಇವು ಬಿಟ್ಟು ಹೋಗ್ಬಿಡ್ತಾನೆ, ಅವ ಜೀವನೇ ಬಿಡಬೇಕು.
ಕರೆಕ್ಟ್. ಯಾಕಾದ್ರೂ ಈ ಬೋಳಿ ಮನೆ ಹತ್ರ ಸಿಗಾಕೊಂಡು ಅಂತ ಅವ್ನು ಊರಿಗೆಲ್ಲ ಹೇಳ್ಕೊಂಡು ಪಾಪ ಆಯ್ತು ಬಾರ ಮಾಡು, ಎಷ್ಟು ಬೇಕಿನ್ನು 50 ಲಕ್ಷ ಸರ್.
ಹಾ ಹೌದು.
ಈ 50 ಲಕ್ಷ 25 ಲಕ್ಷ 50 ಲಕ್ಷ 25 ಲಕ್ಷ ಅಂತೇಳಿ 3.5 ಕೋಟಿ ದಾಟಿಸ್ಬಿಡ್ತಾರೆ. ಹಂಗೆ ಆಗುತ್ತೆ.
ಅದಕ್ಕೆ ಒಂದು ಕೋಟಿಯ ಫೇಸ್ ವ್ಯಾಲ್ಯೂನೂ ಇರುವುದಿಲ್ಲ.
ದೇವ್ರನ್ನೇ ನಾವು ಎಲ್ಲ ಪರ್ಸ್ನಲ್ ಯೂಸಿಗೆ ಹೋಗಿರ್ತದೆ. ಸಿ ಏನಾಗುತ್ತೆ, ಅವ್ನು 1 ಕೋಟಿಲಿ ಪಿಕ್ಚರ್ ಮಾಡಿದ್ರೆ ಅವ್ನು ಇನ್ನು 5 ವರ್ಷ ಪಿಕ್ಚರ್ ಗಂಟೆ ಹೊಡ್ಕೊಂಡು ಕೂತ್ಕೋಬೇಕು ಡೈರೆಕ್ಟ್ರು. ಸರ್ ನಾನು ಹೇಳ್ತೀನಿ, ನನಗೆ ಈಗ ಒಂದು ಆಲ್ಟರ್ನೇಟಿವ್ ಇನ್ಕಮ್ ಇಲ್ಲದೆ ಇದ್ದರೆ ನಾನು ಅದೇ ಮಾಡ್ತಿದ್ನೋ ಏನೋ ಪೈಸಾ. ಸಿ ಇದು ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ, ಇದು ಹೊಟ್ಟೆ ಪಾಡು ಅನಿವಾರ್ಯತೆ.
ಹೊಟ್ಟೆಪಾಡಿಗೆ ಮಾಡದಿದ್ದರೆ ಇಷ್ಟೆಲ್ಲ ಲಾಸ್ ಆಗ್ತಿರ್ಲಿಲ್ಲ.
ಹಾಂ, ಮ್ಯಾಚ್ ಆಚೆ ಸ್ವಲ್ಪ ಜಾಸ್ತಿ ಮಾಡ್ತಾರೆ.
ಇದು ಹೊಟ್ಟೆಪಾಡನ ಆಚೆದು,
ಬಟ್ ಏನಾಗುತ್ತೆ, 5-5 ವರ್ಷ ಒಂದೊಂದು cinema ಸಿಗೋದಿಲ್ಲ ಒಬ್ಬ director ಗೆ, ಸಿಕ್ಕಿದಾಗ ಮಾಡ್ಕೊಂಬಿಡೋಣ, ಅವನಿಗೂ ಒಂದು ಏನೋ ಒಂದು ಅಷ್ಟೇ.
ಓಡೋಗುವನಷ್ಟು ಹರ್ಕೊಂಡಷ್ಟು ಬಂತು ಅಂತ.
Correct, exact. ಅದೇನಾಗುತ್ತೆ, the whole ಅವರು ಓವರ್ ಆಲ್ ಇಂಡಸ್ಟ್ರಿ ಪಿಕ್ಚರ್ ನೋಡಲ್ಲ, ಅದು ಹೊಡ್ತಾ ಬೀಳ್ತದೆ. ಅದೇ ಜೆನ್ವಿನ್ನಾಗಿ ನಾವು ಕೇಳಕ್ಕೆ ಹೋದ್ರು ನಮ್ಮನ್ನು ಅದೇ ಕಳ್ಳರ ಥರ ನೋಡ್ತಾರೆ. ಅವನು ನನ್ನ ಮಗ 1 ಕೋಟಿ ಪಿಕ್ಚರ್ ಮಾಡ್ತೀನಿ ಅಂದಿದ್ದ, ಈ ನನ್ನ ಮಗನೂ 1 ಕೋಟಿಗೆ ಬಂದಿದ್ದಾನೆ, ಈ ಒಂದು ಅದೇ ಕತೆ ಅಲ್ವಾ?
ಕರೆಕ್ಟ್.
ಈ ಕಳ್ಳರ ಮಧ್ಯೆ ಒಬ್ಬ 2-3 ಒಳ್ಳೆಯವ್ರಿದ್ರೆ ಅವರು ಕಳ್ಳರ ತಾನೆ, ಅದೇನು ಮಾಡೋಕ್ಕಾಗಲ್ಲ.
ಅದೇ ಯಾವಾಗಲೂ ಹಾಗೆ, ಯಾವಾಗಲೂ ಹಾಗೆ, ಯಾವಾಗಲೂ ಹಾಗೆ.
ಹಾಂ, ಇದು ಹಂಗಿದೆ ಪರಿಸ್ಥಿತಿ, ಏನೂ ಮಾಡೋಕ್ಕಾಗಲ್ಲ. ನೋಡೋಣ, ಇದ್ರ ಮಧ್ಯೆ ಏನೋ ಒಂದು ಮಾಡಿ ಗೆಲ್ಲಬೇಕು ಅನ್ನೋ ಆಸೆ ಇದೆ, ಗೆದ್ದರೆ ಒಳ್ಳೆಯದು.
ಇದೆಷ್ಟನೇ cinema?
ಇದು 10ನೇದೇ ಇರ್ಬೋದು ಅಂತ, 10, 11. ಹ್ಞೂ, But I been doing it ಇದ್ರ ಮಧ್ಯೆ. ಬಟ್ ಇನ್ಮೇಲೆ ಸೀರಿಯಸ್ ಆಗಿ ವರ್ಷಕ್ಕೆ 2 cinema ಅಂತೂ ಮಾಡ್ತೇನೆ. ವರ್ಷಕ್ಕೆ 2 cinema ಮಾಡ್ತಾನೆ. ಮತ್ತು ಮಾರ್ಕೆಟಿಂಗ್ ಒಂದು ಸತಿ ಕೈ ಎತ್ತಲಿ ಗಣಪತಿಯವರೇ, ಒಂದು ಇಂಡಸ್ಟ್ರಿನ ಉದ್ಧಾರ ಮಾಡೋ ಅಂದರೆ ಒಂದು ನಾನು ತೀರಾ ಆಸೆ ಇಲ್ಲ ನನಗೆ. ನನಗೆ ದೇವರು ಕೊಟ್ಟಿದ್ದಾನೆ ಇರೋಷ್ಟು, ಮತ್ತು ಇನ್ನೂ ಸ್ವಲ್ಪ ನನ್ನ ಮಗಳಿಗೊಂದು ದೊಡ್ಡ ಅವಳಿಗೇನೋ ಸ್ವಲ್ಪ ಆಸೆಗಳಿದೆ, ಅದನ್ನೊಂದು ತೀರಿಸ್ಬಿಟ್ರೆ ನನಗೆ ಬಂದಿದ್ದಷ್ಟು ವಾಪಸ್ ಬೇರೆಯವ್ರು ಕೊಡ್ಲಿಕ್ಕೆ ನನಗೆ ಏನೂ ಬೇಜಾರಿಲ್ಲ. ಯಾಕೆಂದರೆ I have treated money as a piece of paper ಇಡೀ ನನ್ನ ಜೀವನ. ಅದೃಷ್ಟವಶಾತ್ ಬಂದಿದ್ದು. ನಾನು ಗ್ಯಾಂಬ್ಲಿಂಗಲ್ಲಿ ಹಾಳು ಮಾಡಿದಷ್ಟು ದುಡ್ಡು, ನಾನು ಮಿಕ್ಕಿದ್ದು ಹಾಳು ಮಾಡಿದ ದುಡ್ಡು ಮತ್ತು ಯಾರೂ ಹಾಳು ಮಾಡಿರ್ಲಿಕ್ಕಿಲ್ಲ, ಆದರೂ ನನಗೆ ಬಂದಿದ್ದೆ, ಬೇಡ ಬೇಡ ಅಂದರು. ಅದು ಪ್ರಾಬ್ಲಿ ನನ್ನ ಒಳ್ಳೆತನ ಅಷ್ಟೆ. ಸೊ ಇನ್ನು ಅದೆಲ್ಲ ಬಿಟ್ಟು ಬರೀ cinema ಮಾಡುವ ಅಂತ ಕೂತಿರೋದ್ರಿಂದ ಒಳ್ಳೆ cinema ಬರ್ತದೆ ಅನ್ನೋ ನಂಬಿಕೆ ನನಗೆ.
ಇದ್ರ ಮಧ್ಯೆ ನೀವು ಆರಂಭದಲ್ಲೇ ಒಂದು ಮಾತು ಹೇಳಿದ್ರಿ, ಮಿಸಸ್ಸನ್ನು ಕಳ್ಕೊಂಡೆ ಅಂತ.
ಹಾಂ
ಏನಾಗಿತ್ತು?
ಸರ್, ಅದು ನಿಜವಾಗ್ಲೂ ನನ್ನ ಜೀವನ. ನಾವು ಅವ್ರು ಇರ್ಬೇಕಾದ್ರೆ ನಮಗೆ ಅವ್ರ ಮಹತ್ವ ಗೊತ್ತಾಗಲ್ಲ.
ನಿಮ್ಮ ಮದುವೆಲ್ಲ ಹೇಗಾದದ್ದು?
Love marriage.
ಹಾಂ
ಅವಳು ಮಾಯಾಮೃಗದಲ್ಲಿ ಒಂದು ಡ್ಯಾನ್ಸ್ ಸ್ಕೂಲ್ ಶೂಟಿಂಗ್ ಇತ್ತು. ಅವಾಗ ನಾನು ತುಂಬ ಫೇಮಸ್ ಇದ್ದೆ ಸೀರಿಯಲಲ್ಲಿ.
ಹಾಂ, ನೀವು ಆವಾಗ ಕಿರುತೆರೆಯಲ್ಲಿ ಭಾಳ.
ಹೌದು ಇದ್ದೆ. ಆ ಡ್ಯಾನ್ಸ್ ಸ್ಕೂಲ್ಗೆ ಇವಳು ಡ್ಯಾನ್ಸರ್, ಭರತನಾಟ್ಯ ಕಲಿತಾ ಇದ್ಲು. ಆ ಡ್ಯಾನ್ಸ್ ಸ್ಕೂಲ್ಗೆ ಶೂಟಿಂಗ್ ಹೋಗಿದ್ದು. ಇವಳು ನನ್ನ ಅಭಿಮಾನಿ. ಸೊ ಅಭಿಮಾನಿ ಹಂಗೆ ನನಗೂ ಅನ್ನಿಸ್ತು. ನನಗೆ ಅವಾಗ ನಾವು ಆ ಇದರಲ್ಲಿದ್ವಲ್ಲ, ಇವಳು ಮದುವೆ ಆಗುವಂಥ ಹುಡುಗಿ ಅಂತ ಅನಿಸಿ.
ಎಲ್ಲಿ ಅವರು?
ಸೊ ಬೆಂಗಳೂರವರು, ಧಾರವಾಡದವ್ರವ್ರು ಮೂಲತಃ.
ಬೆಂಗಳೂರಿನವರ?
ಅವ್ರ ಅಪ್ಪ ಮೈಕೋದಲ್ಲಿ ಕೆಲಸ ಇದ್ದರು. ಸೊ ಮದುವೆ ಆದ್ವಿ. ಮದುವೆ ಆದಮೇಲೆ ಬ್ರಾಹ್ಮಣರೇ.
ಬ್ರಾಹ್ಮಣರೇ? ಹ್ಞೂ.
ಆದರೆ ಎಷ್ಟು ಅವಳಿಗೆ ನನ್ನ ಮೇಲೆ ಪ್ರೀತಿ ಇತ್ತು ಅಂದರೆ, ನನಗೆ ಈಗ ನಂದೇನಾಗಿದೆ ನಿಜ ಹೇಳ್ತೇನೆ, ನಾವು ಒಂದೆಲ್ಲ ಸ್ತರಗಳನ್ನ ನೋಡಿ ಬಂದವರು. ಅವಳು ಪಾಪ, ಅವಳಿಗೆ ಚಿಕ್ಕದ್ರಲ್ಲೂ ಎಕ್ಸೈಟ್ಮೆಂಟ್. ಅವಳಿಗೆ ಹೋಗಿ ಪಾನಿಪುರಿ ತಿನ್ನೋದು, ನನಗೆ ಏನು ಪಾನಿ ಅದು ಎಲ್ಲ ಆ ಮಾಲ್ಗೆ ಒಂದು 50 ಸತಿ ಹೋಗಿದ್ದು. ಈ ಅವ್ರಿಗೆ ಅವ್ರ ಎಕ್ಸೈಟ್ಮೆಂಟ್ ನನಗೆ ಅರ್ಥನೇ ಆಗ್ತಾ ಇರಲಿಲ್ಲ. ಆ ಇದರಲ್ಲಿ ನಮಗೆ ಆವಾಗ ಟಗ್ ಆಫ್ ವಾರ್ ಆವಾಗವಾಗ ಆಗ್ತಾ ಇತ್ತು. ಏನು ಅವಳಿಗೆ she used to get upset. ನನಗೆ ಇಷ್ಟು ಚಿಕ್ಕ ವಿಷಯಕ್ಕೆ ಯಾಕೆ ನಾನು ಅವಳ ಪ್ರೀತಿ ಮಾಡ್ತೀನಿ, ಯಾಕೆ ಅಮ್ಮ ಇಷ್ಟೊಂದು ಅಪ್ಸೆಟ್ ಆಗತ್ತೆ ಅಂತ ನನಗೆ. ಬಟ್ ಈಗ ನನಗೆ ಅರ್ಥ ಆಗ್ತದೆ ಆ ಎಕ್ಸೈಟ್ಮೆಂಟ್ ಇತ್ತಲ್ಲ. But she was a anchor for me. ಅಂದರೆ ನಾನು ಎಷ್ಟೇ ಮಳ್ಳರ್ಕೊಂಡು ಹೊರಗಡೆ ಬಂದ್ರೂ she used to be there. ಒಂದು ಪಿಲ್ಲರ್ ಆಗಿ ಪಾಪ ಇದ್ಲು. ಅವಳು ಹೋಗಿದ್ದು ಮಾತ್ರ ನನಗೆ ನಿಜವಾಗ್ಲೂ 23 ವರ್ಷದ ದಾಂಪತ್ಯ.
ಎಷ್ಟು ವರ್ಷದ ದಾಂಪತ್ಯ?
ನಿಜವಾಗ್ಲೂ ಭಾಳ ನಿಸ್ಪೃಹತೆ ಮತ್ತು ಈ ಪ್ಯೂರ್ ಹಾರ್ಟ್ ಅಂತಾರಲ್ಲ, ಅಂದರೆ ನಮಗೆಲ್ಲ ಬ್ಲ್ಯಾಕ್ ಇದೆ, ವೈಟ್ ಇದೆ, ಗ್ರೇ ಶೇಡ್ ಇದೆ ಅಂತ ಗೊತ್ತು. ನನ್ನ ಹೆಂಡತಿಗೆ ಪಾಪ ಬ್ಲ್ಯಾಕು ವೈಟ್ ಎರಡೇ. ಅವಳಿಗೆ ಆ ಗ್ರೇ ಶೇಡ್ ಬಗ್ಗೆ ಐಡಿಯಾನೇ ಇರಲಿಲ್ಲ. ಅಂದರೆ ಅವಳಿಗೆ ಆ ಎಕ್ಸ್ಪೋಜರೇ ಇಲ್ಲ. ಒಂದ ನೀನು ಒಳ್ಳೆಯವನು ಇಲ್ಲ ಕೆಟ್ಟವನು.
ಅಷ್ಟು ನಿಸ್ಪೃಹವಾದ ಹುಡುಗಿ. ಅದೇ ಗೊತ್ತಾಗಲಿಲ್ಲ ನಮ್ಗೆ 4 ಸ್ಟೇಜ್ ಕ್ಯಾನ್ಸರ್ ಅನ್ನೋದು, 4 ಸ್ಟೇಜ್ ತನಕ ಗೊತ್ತಾಗಲಿಲ್ಲ.
ಏನು ಅದರ ಸಿಂಪ್ಟಮ್ಸೇ?
ಬೆನ್ನೋವು ಬೆನ್ನೋವು ಅಂತ ಇದ್ಲು. ನಾವೆಲ್ಲ ಆರ್ಥೋಪೆಡಿಕ್ ಸರ್ಜನ್ ಹತ್ರ ತೋರಿಸಿದ್ವಿ. ಅವರೆಲ್ಲರೂ ಇಲ್ಲ, ಅದು L1 L2 ಮಧ್ಯೆ ಗ್ಯಾಪ್ ಇದೆ, ಇದಕ್ಕೆ ಬೇರೆ ಇದಿಲ್ಲ, ನೀವು ಬರೀ ಬೆಲ್ಟ್ ಹಾಕ್ಕೊಂಡು ಇದು ತೊಗೋಬೇಕು ಅಂದರು. ಈ ಬೆಲ್ಟ್ ಹಾಕ್ಕೊಂಡು ಅದು ಯಾವಾಗ ತುಂಬ ಜಾಸ್ತಿ ಆಯಿತು ಮತ್ತೆ ತೋರಿಸಿದ್ವಿ, ಇಲ್ಲ ಇದು ಹೀಗೆ ಅದಷ್ಟೇ, ಏನೂ ಮಾಡೋಕ್ಕಾಗಲ್ಲ, ನೀವು ಸ್ವಲ್ಪ ಇದನ್ನು ತೊಗೊಳ್ಳಿ, ಕ್ಯಾಲ್ಶಿಯಂ ಮಾತ್ರ ಜಾಸ್ತಿ ತೊಗೊಳ್ಳಿ, ಅದು ಇದು ಅಂತ ಹೇಳಿದ್ರು. ಆಮೇಲೆ ಇವಳು ಸಡನ್ನಾಗಿ ಎದೆ ನೋವು ಒಂದು ಶುರು ಮಾಡಿದಾಗ ಎದೆ ನೀರು ತುಂಬಿಕೊಂಡಿದೆ ಅಂತ ಆಯಿತು.
ಹಾಂ
ಇದು ಅದು ಇಲ್ಲ, ಅದು ಸ್ವಲ್ಪ ಎದೆ ನೀರು ತುಂಬಿಕೊಂಡ್ರೆ ಮೋಸ್ಟ್ಲಿ TBಗೂ ಆಗಿರುತ್ತೆ ಅಂತ ತೆಗಿಯೋಕ್ಕೆ ಹೋದರು. ಆಮೇಲೆ ಅದೇನೋ ಈ ಒಳಗಡೆ ವೇನ್ ಒಳಗಡೆ ಏನೋ ಇದು ಹಾಕ್ಬಿಟ್ಟು ಒಂದು ಸ್ಕ್ಯಾನ್ ಮಾಡಿಸ್ತಾರಲ್ಲ, ಆ ಸ್ಕ್ಯಾನಲ್ಲಿ 4 ಸ್ಟೇಜ್ ಕ್ಯಾನ್ಸರ್ ಅಂತ ಬಂದ್ಬಿಡ್ತು.
ಹಾಂ ಹಾಂ
ಸೊ ಅಲ್ಲಿಂದ ಒಂದು she hardly lived for 4-5 months.
ಶ್ವಾಸಕೋಶದ್ದು
ಶ್ವಾಸಕೋಶ ನೋಡಿ, ಅದು ಯಾರು ಕುಡಿಯಲ್ವೋ ಯಾರು ಸೇದಲ್ವೋ ಅಂಥ ಹೆಂಗಸರಿಗೆ 40 ವರ್ಷದ ಮೇಲೆ ಈಗ ಕಾಮನ್ ಆಗಿ ಬರ್ತಾಯಿದೆಯಂತೆ.
ಏನು ಅಪರ್ಣ ಅವರಿಗೂ ಅದೇ
ಅದೇ ಆಗಿದೆ ನೋಡಿ. ಅದೇ ಹೇಳ್ತೀನಲ್ಲ ಸರ್. ಆಮೇಲೆ ಅದಕ್ಕೆ ಏನೂ ಮದ್ದಿಲ್ಲ ಸರ್, ಸುಮ್ಮನೆ ಹೇಳ್ತಾರೆ ಡಾಕ್ಟ್ರುಗಳು.
ಈ ಕಿಮೋಗೆ ಮೇಲೆ ವೇಸ್ಟು.
ಕೀಮೋ ಮಾಡಿಸ್ಲೇ ಇಲ್ಲ ನಾವು, ಯಾಕೆಂದರೆ ಅಷ್ಟೊತ್ತಿಗೆ ಅವಳು ಹಿಂಗೆ ಕೀಮೋ ತಡ್ಕೊಳ್ತಾನೆ.
ಹಾಂ,
ನನ್ನ ಫ್ರೆಂಡು, ನನ್ನ ಕಸಿನ್ ಅಮೆರಿಕಾದಲ್ಲಿ, ಅಯ್ಯೋ UKನಲ್ಲಿ ಟಾಪ್ ಸರ್ಜನ್, ಅವನಿಗೆ ರಿಪೋರ್ಟ್ ಕಳಿಸ್ದೆ. ಮಿಕ್ಕಿದೆಲ್ಲ ಮಾಡಿಸಿದ್ವಿ ಇಲ್ಲಿ ಶಂಕರದಲ್ಲಿ ತಿಂಗ್ಳಾನ್ಗಟ್ಲೆ ಇಟ್ಟು ಮಾಡಿದ್ವಿ ಕೀಮೋ. ಮತ್ತೇನೋ ಒಂದು 3.5 ಲಕ್ಷನೇ ಪರ್ ಸೆಷನ್ನು. ಅದಕ್ಕೂ ನಾನು ರೆಡಿ. ಅವನೇ ಹೇಳ್ದ, ಬೇಡ ಅವಳಿಗೆ ಇನ್ನೂ ತೊಂದರೆ ಕೊಡ್ತೀನಿ ನೀನು, ಅವಳಿಗೆ ಈ ಸ್ಥಿತಿಲಿ ಕೀಮೋ ತಡ್ಕೊಳ್ಳಲ್ಲ ಅವಳು, ಇರೋಷ್ಟು ದಿವಸ ನೆಮ್ಮದಿಯಾಗಿರಲಿ ಬಿಟ್ಬಿಡು. ಆದರೂ ನಾನು ಡಾಕ್ಟ್ರಿಗೆ ಹೇಳಿದೆ ಕೀಮೋ ಮಾಡಿಸ್ಬಿಡು ಸರ್, ಯಾಕಂದ್ರೆ ನಂಗೆ ತಡೆಯೋಕ್ಕಾಗಲ್ಲ. ಆದರೂ ಕೀಮೋ ಮಾಡೋ ಪರಿ ಅವಳಿಗೆ ಪೈಪ್ ಹಾಕಿದ್ರು, ಇದು ನೀರು ಹೋಗೋಕ್ಕೆ ಶ್ವಾಸದಲ್ಲಿ. ಆ ಪೈಪ್ ತಗೋ ತನಕ ಕೀಮೋ ಮಾಡೋಕ್ಕಾಗಲ್ಲ ಅಂದರು. ಅಷ್ಟ್ರ ಮಧ್ಯೆನೇ ಇದು 4 ಸ್ಟೇಜ್ಗೆ ಯಾವ ಇದು ಇಲ್ಲ sir, you won't have anything. So ಅದಕ್ಕೆ ಮದ್ದೇ ಇಲ್ಲ, ಸುಮ್ಮನೆ ಹೇಳ್ತಾರೆ, ಆಯುರ್ವೇದದಲ್ಲೂ ಇಲ್ಲ ಇದರಲ್ಲೂ ಇಲ್ಲ, ಸುಮ್ಮನೆ ಎಲ್ಲ ಹೇಳ್ತಾರೆ ಅದಕ್ಕಿದೆ ಮದ್ದಿದೆ ಇದು. ನಿಮ್ಗಲ್ಲಿ ಹೋದಾಗ ಗೊತ್ತಾಗುತ್ತೆ. ಎಲ್ಲರೂ ಎಕ್ಸ್ಪೆರಿಮೆಂಟ್ ಮಾಡೋರೆ, ದುಡ್ಡು ಕಿತ್ತು ಎಕ್ಸ್ಪೆರಿಮೆಂಟ್ ಮಾಡೋರು, ಯಾರಿಗೂ ಗೊತ್ತಿಲ್ಲ ಹೆಂಗೆ ಬರ್ತದೆ ಅಂತ ಹೇಳಿದ್ನಲ್ಲ. ಹಣೆ ಬರ.
ಎಷ್ಟು ವರ್ಷ ಆಯಿತು?
ಒಂದು ವರ್ಷ ಆಯಿತು ಅಷ್ಟೇ, ಒಂದು ವರ್ಷಕ್ಕೂ ಆಗಿಲ್ಲ, 10 ತಿಂಗಳಾಯಿತು.
ಒಂದು ವರ್ಷ.
ಇವಾಗ there is a loneliness. ನಾನು ನನ್ನ ಮಗಳು ಹೆಂಗೆ ಕೋಪ್ ಅಪ್ ಮಾಡ್ತೀವಿ, ಯಾಕೆಂದರೆ ಈಗ ರಿಲೇಟಿವ್ಸು ಯಾರ್ದು ಸಪೋರ್ಟ್ ಇರಲ್ಲ.
ಹ್ಞೂ
ನನಗೆ ಅವಳು, ಅವಳಿಗೆ ನಾನು ಅಷ್ಟೇ. ಇವಾಗ ನನ್ನ ಮಗಳು ತುಂಬ ಹಚ್ಕೊಂಡ್ಬಿಟ್ಟಿದ್ದಾಳೆ ಪಾಪ, ಯಾಕಂದರೆ ಅವಳ ಅಪ್ಪ ಅಮ್ಮ ಮಗಳು friends, more than anything else friends.
ತುಂಬ ನೋವು.
ತುಂಬ ಅಂದರೆ ತುಂಬ ನೋವು ಅನುಭವಿಸ್ತಾಳೆ ಪಾಪ. ಒಂದೊಂದು ಸತಿ ರೂಮಲ್ಲಿ ಕೂತ್ಕೊಂಡು ಅಳ್ತಾಳೆ, ನನಗೆ ಬೇಜಾರು ಅನಿಸುತ್ತೆ, ಏನು ಮಾಡೋದು?
ಹಾಂ,
As a father only you can do so much. ಅದ್ರ ಮೇಲೆ ಸಾರಿ ಮಾಡೋಕ್ಕಾಗೋದು ಇಲ್ಲ.
ಬಟ್ ಕಷ್ಟ ಅಂದರೆ it's not easy. ಈ ಮಕ್ಕಳು ಪಾಪ ಅಷ್ಟು ಹಚ್ಕೊಂಡಾಗ ಆಮೇಲೆ ಸಡನ್ನಾಗಿ ನಿಮಗೆ ಇಲ್ಲಿ ತನಕ ನಾನು ಬರೀ cinema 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 ಅಂದ್ಕೊಂಡು ಮನೆ ಬಗ್ಗೆ ಮನೆ ಇವಳು ನೋಡ್ಕೋತಾ ಇದ್ಲು, ಏನೋ ಒಂದು ಆಗ್ತಾಯಿತ್ತು.
ನಿಮಗೆಲ್ಲೋ ನಾನು ಟೈಮ್ ಕೊಟ್ಟಿಲ್ಲ ಅಂತ ಅನಿಸ್ತಾ ಇದೆ ಈಗ?
ಓ, ತುಂಬ ಅನಿಸುತ್ತೆ. ನಾನು ಟೈಮ್ ಕೊಟ್ಟೇ ಇಲ್ಲ actually. I been a fool in that. ಅಂದರೆ ನಾನು ಅವಳನ್ನ ನಿಜವಾಗ್ಲೂ ತುಂಬ ಪ್ರೀತಿ ಮಾಡಿದ್ದೀನಿ, ಅದ್ರ ಬಗ್ಗೆ ನೋ ಡೌಟ್. ಅಂದರೆ ನನ್ನ ಪ್ರೀತಿ ಜಾಸ್ತಿ ಎಕ್ಸ್ಪ್ರೆಸಿವ್ ಇರಲಿಲ್ಲ, ಅದಿರಲಿಲ್ಲ. ಅದು ಬಿಟ್ಟರೆ ಅವಳು ಒಂದು 4-5 ದಿವಸ ಇದಿಲ್ಲದೆ ನಂಗೆ ಒಂದು ನೋವಾಗೋದು. ಅವಳಿಗೇನಾದ್ರು ನೋವಾದರೆ ನಂಗೆ ತುಂಬ ನೋವಾಗೋದು. ಅವಳು ಹತ್ರ ಗಿತ್ರೆ ನಾನು ಯಾವ ತುಂಬ ಎದುರಿಸಿಟ್ಟು ಜಾಸ್ತಿ ಅರ್ಧ ಅಂತ ಬೈದ್ಬಿಡ್ತೀನಿ, ಯಾರೇ ಇರಲಿ ಅದು. ಆಮೇಲೆ ಇಮ್ಮಿಡಿಯೇಟ್ ನನಗೆ ಅಯ್ಯೋ ಪಶ್ಚಾತ್ತಾಪ ಆಗುತ್ತೆ, ಬಟ್ ಆ ಬೈದಿದ್ದು ಬಂದ್ಬಿಟ್ಟಿರುತ್ತಲ್ಲ. ಈಗ ಅನಿಸುತ್ತೆ ಸಿಕ್ಕಾಪಟ್ಟೆ ಅನಿಸುತ್ತೆ ಅನಿಸುತ್ತೆ ಅನಿಸುತ್ತೆ, ಖಂಡಿತ ಅನಿಸುತ್ತೆ.
ಈಗ ಅನಿಸ್ತದೆ.
ಬಟ್ ಎನಿವೇ ಲೈಫ್
ನಿಮ್ಮಂಥ ಜೀವನದವರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಈ ಸಿನಿಮಾವ ಅಥವಾ ಇನ್ನೊಂದು ಉದ್ಯೋಗ ದುಡಿಮೆ ಅಥವಾ ಹವ್ಯಾಸ ಅಂತೇಳಿ ಸಂಸಾರವನ್ನು, ಮಕ್ಕಳನ್ನು ಅಥವಾ
ಮಾಡಬಾರ್ದು ಅಂದರೆ ನಮ್ಗೆ ಆವಾಗ ಗೊತ್ತಾಗೋದಿಲ್ಲ ಅದರ ಇಂಪಾರ್ಟೆನ್ಸು. ಯಾವತ್ತೂ ಫ್ಯಾಮಿಲಿಗೆ ಸ್ವಲ್ಪ ಲೈಫ್ ಅಯ್ಯೋ ಒಂದು ಟೈಮ್ ತೆಗ್ದಿಡಿ. ಮದುವೆ ಅನ್ನೋದ್ರಲ್ಲಿ ಜಗಳ ಗಿಗಳ ಇದ್ದೇ ಇರುತ್ತೆ, ಕೆಲವೊಂದು ನಿಮ್ಗೆ ಬೋರು ಆಗುತ್ತೆ, ಸಹಜ ಅದು. ಯಾಕಂದರೆ ಸ್ವಾರಸ್ಯನೇ ಇಲ್ಲ.
ಅಲ್ಲ, ಮತ್ತು ಜಗಳ ಇಲ್ಲದೇ ಇದ್ದರೆ ಸ್ವಾರಸ್ಯ ಇಲ್ಲ
ಒಂದು 25-30 ವರ್ಷದ ದಾಂಪತ್ಯ ಅಂದಾಗ ಬೋರ್ ಆಗೋದು ಸಹಜ. ಅದೆಲ್ಲರ ಮೀರಿ ಸ್ವಲ್ಪ ಟೈಮ್ ಎತ್ತಿಡಿ, ಯಾಕೆಂದರೆ ನಾಳೆ ನೀವು ರಿಗ್ರೆಟ್ ಆಗಬಾರ್ದು, ಇದು ಮಾಡಲಿಲ್ಲ, ಇದಾಗಲಿಲ್ಲ, ಇದು ಹಂಗಾಗಿದ್ರೆ. ಆಮೇಲೆ ಏನೇ ಇರಲಿ, ಒಂದು ಹೆಂಡತಿ ಅನ್ನೋಳು ಏನೇ ಇದ್ದರೂ ಅವಳೊಬ್ಬಳು ಆ್ಯಂಕರ್. ಅವಳು ಎಷ್ಟೇ ಗೊಣಗಾಡಲಿ, ಅಯ್ಯೋ ಏನು ಪಿರಿ ಪಿರಿ ಮಾಡ್ತಾಳೆ ಇವಳು ಅಂತ ಅನಿಸುತ್ತೆ, ಆದರೂ ಅವಳು she's an anchor, that is needed. ಇಲ್ಲಾಂದರೆ ನಮಗೆ ಒಂದು ಇದೇ ಇರಲ್ಲ. ಏನು ಹೇಳಿ, ನಾವು ಈ ಗಂಡಸರು ಸ್ವಲ್ಪ ಶಿಸ್ತಿರೋದಿಲ್ಲ, ಬೌಂಡ್ರಿ ಇರೋದಿಲ್ಲ.
ಅಲ್ಲ, ನಮಗೆ ಶಿಸ್ತಿರುವುದಿಲ್ಲ, ಬೌಂಡ್ರಿ ಇರುವುದಿಲ್ಲ.
Correct, exactly. ಆ ಶಿಸ್ತು ಬೌಂಡ್ರಿಗಾರು ಬೇಕು.
ಹೇಗೆ ತಂದೆ ಮತ್ತು ತಾಯಿಯ ಸ್ಥಾನವನ್ನು ಹೇಗೆ ತುಂಬ್ತಾ ಇದ್ದೀರಿ?
ಅಯ್ಯೋ ಅದು ಭಾಳ ಕಷ್ಟ ಸರ್, ತಾಯಿ ಸ್ಥಾನ ತುಂಬಕ್ಕಾಗೋದೇ ಇಲ್ಲ. ಆಮೇಲೆ ಈಗಿನ ಮಕ್ಕಳು ನಿಮ್ಗೆ ಗೊತ್ತಲ್ಲ, ಒಂದು ಬಿಯಾಂಡ್ ಪಾಯಿಂಟ್ ನಾವು ಹೋಗ್ಬೇಕು ಅಂದ್ರೆ ನಮಗೆ ಹೆದರಿಕೆ ಆಗ್ತದೆ, ಇದು ಹೋಗ್ಬೇಕಾ ಬೇಡವಾ. ಅದು ಹೆಣ್ಮಕ್ಳ ವಿಷಯದಲ್ಲಿ ಅವಳು ಈಗಿರೋ ಪರಿಸ್ಥಿತಿಯಲ್ಲಿ ತುಂಬ ಈಗ ಒಂಥರ ಈ ಗಾಜಿನ ಗೊಂಬೆ ಥರ ಹ್ಯಾಂಡಲ್ ಮಾಡಬೇಕು. ಒಂದು ಹೇಳಿದ್ರೆ ತಪ್ಪು, ಎರಡು ಹೇಳಿದ್ರೆ ಇದು ಅನ್ನೋ ಥರ ಇರುತ್ತೆ.
ಈಗ ಅವಳೊಬ್ಬಳನ್ನು ಹೇಗೆ ಬಿಟ್ಟು ಹೋಗ್ತೀರಿ?
ಒಬ್ಬಳು ಬಿಟ್ಟು ಹೋಗೋದಿಲ್ಲ. ಈಗ ನಾನು ಇಲ್ಲಿಲ್ಲ ಅಂದರೆ ಅಜ್ಜಿ ಮನೆಗೆ ಹೋಗ್ಬಿಡ್ತಾಳೆ.
ಹಾಂ, ಇದೆ, ಇಲ್ಲೇ ಹತ್ರ ಇದೆ
ಅದೊಂದು ಅಜ್ಜಿ ಮನೆ ಇಲ್ಲೇ ಇರೋದ್ರಿಂದ ಅದೊಂದು ಹತ್ತಿರ ಒಂದು 3-4 ಕಿಲೋಮೀಟ್ರ್ ಆಗುತ್ತೆ. ಅವಳ ಕಸಿನ್ ಮನೆ ಇದೆ, ಅಲ್ಲಿ ಹೋಗ್ಬಿಡ್ತಾಳೆ. ಇಲ್ಲಾಂದ್ರೆ ನಂಗೆ ಇನ್ನೂ ತಲೆನೋವು ಆಗೋದು. ಅದಕ್ಕೆ ಒಂದು ಯಾವ್ದಾದ್ರು ಒಂದು ವಯಸ್ಸಾಗಿರೋ ಹೆಂಗಸು ಟ್ರಸ್ಟ್ ವರ್ದಿ, ಇವಳು ನೋಡಿಕೊಂಡು ಅಡುಗೆನೂ ಮಾಡ್ಕೊಂಡಿರೋ ನೋಡ್ತಾ ಇದ್ದೀನಿ, ಯಾರೂ ಸಿಗ್ತಾ ಇಲ್ಲ ಈಗ. More than anything else trust ಇರಬೇಕು, ಟ್ರಸ್ಟ್ ವರ್ದಿ ಇರಬೇಕು. ಸೊ ನೋಡ್ತಾ ಇದ್ದೀವಿ, ಬಟ್ ಕಷ್ಟ. ಅಂದರೆ ಈಗ ನನಗೆ ಅನಿಸ್ತಾ ಇದೆ, parenting is a real challenge, it's not easy job.
ಅಲ್ಲ?
ಹೌದು, ಎಸ್ಪೆಷಲಿ ಹೆಣ್ಮಕ್ಳ ವಿಷಯದಲ್ಲಿ ಅಪ್ಪಪ್ಪಪ್ಪ, ಇವ್ರ ಸೆನ್ಸಿಟಿವಿಟಿಗೆ, ಇವ್ರ ಸೆನ್ಸಿಬಿಲಿಟಿಗೆ ನಮಗೆ ಈಗ ಗಂಡು ಮಕ್ಕಳಿದ್ರೆ ಆರಾಮ್ ಸರ್. ನಾನೀಗ ಅವ್ನು ಕರ್ಕೊಂಡು ಹೋಗ್ಬಿಡ್ತಾ ಇದ್ದೆ ಶೂಟಿಂಗ್ಗೆ, ಏ ಬಾರ ಅಲ್ವಾ?
ಬದುಕೆಷ್ಟು ಅನ್ಸರ್ಟನಿಟಿ ಅಲ್ಲ,
ಅಯ್ಯಪ್ಪೋ ರಾಮ. ನಂದು ಆ್ಯಕ್ಚುಲಿ ಆರೋಗ್ಯ ಸರಿ ಇರಲಿಲ್ಲ ಮಧ್ಯ, ಕಾಲು ಊದ್ಕೊಂಡ್ಬಿಟ್ಟಿತ್ತು ಶೂಟಿಂಗ್ ಮಾಡ್ಬೇಕಾರೆ. ದೀಪ ಅಂದರೆ ನನ್ನ ಹೆಂಡತಿ ಎಲ್ಲ ನನ್ನ ಬಗ್ಗೆ ಜಾಸ್ತಿ, ಅವ್ರದ್ದೇನು ಅಷ್ಟೊಂದು ವರಿ ಇರಲಿಲ್ಲ. ಇದು ಒಂದು 5 ತಿಂಗಳಲ್ಲಿ ಇಡೀ ಸಿನಾರಿನೇ ಚೇಂಜು, cinema ಥರ, ಕ್ಲೈಮ್ಯಾಕ್ಸಿಂದ ಆ್ಯಂಟಿ ಕ್ಲೈಮ್ಯಾಕ್ಸು.
cinema ಥರ.
ಹಾಂ, ಪ್ರೆಡಿಕ್ಟೇ ಮಾಡಿಲ್ಲ ಯಾರು. ಅಟ್ಲೀಸ್ಟ್ ಒಂದು ವರ್ಷನಾರು ಹಿಂದೆ ಗೊತ್ತಾಗಿದ್ದರೆ ಏನೋ ಒಂದು ಮಾಡಿ ಉಳಿಸ್ಕೊಂಡು 5-6 ವರ್ಷ ಉಳಿಸ್ಕೊಂಡ್ಬಿಡ್ಬೋದಾಗಿತ್ತು ಅಲ್ವಾ?
ಕೊನೆಯ ದಿನಗಳು ಭಾಳ
ಅವನು ಅಂದರೆ ಪಾಪ ಅವಳು ಕೊನೆಗೆ ತುಂಬ ಚೆನ್ನಾಗಿ ನೋಡ್ಕೊಂಡ್ವಿ ಅವಳನ್ನ. ಪಾಪ ಅವಳಿಗೆ ಏನೋ ಆಸೆಗಳಿರುತ್ತಲ್ಲ ಸರ್, ಈಗ ಮಗಳು ಮದುವೆ ಮಾಡಿ ನೋಡಬೇಕು ಅನ್ನೋದು ಒಂದು ದೊಡ್ಡ ಆಸೆ ಇತ್ತು.
ಬದುಕಬೇಕು ಅಂತ.
ಒಂದು ದೊಡ್ಡ ಮನೆ ತೊಗೋಬೇಕು, ಇಷ್ಟು ಗಾರ್ಡನ್ ಇರಬೇಕು, ಅದೊಂದು ದೊಡ್ಡ ಆಸೆ ಇತ್ತು ಅವಳಿಗೆ ಪಾಪ. ಜಾಸ್ತಿ ಮತ್ತೇನಿಲ್ಲ, ಇದೆ ಇಷ್ಟೇ ಸಿಂಪಲ್. ನನ್ನ ಗಂಡ ಒಂದು ಹಾಲಿವುಡ್ cinema ಮಾಡಬೇಕು ಅಂತ ಆಸೆ ಇತ್ತು. ಈ ಥರದ ಆಸೆಗಳಿತ್ತು ಪಾಪ. ಅವ್ರು ಯಾವಾಗಲೂ ನಿನ್ನ ಪೊಟೆನ್ಷಿಯಲ್ ನೀನು ಯೂಸೇ ಮಾಡ್ಕೊಂಡಿಲ್ಲ, ಬರೀ ಹಾಳು ಮಾಡ್ಕೊಂಡಿದ್ಯಾ ಲೈಫು, ನಿನ್ಗೊಂದು ಫೋಕಸ್ ಇಲ್ಲ. ಸೊ ಅದಿರ್ಬೋದು. ಯಾಕಂದರೆ ನಂದು 30ನೇ ವರ್ಷಕ್ಕೆ ನಾನು ಮಿಕ್ಕಿದ ಜನ ಏನೇನು ನಿಮ್ಮ ಸೋಕಾಲ್ಡ್ ಇಲ್ಲಿ ನಮ್ಮ ಸಮಾಜ ಹೇಳುತ್ತಲ್ಲ ಸೆಟಲ್ಮೆಂಟ್ ಆಗೋದಕ್ಕೆ ಅದೆಲ್ಲ ಒಂದು 30ನೇ ವರ್ಷದಷ್ಟು ಮದುವೆ ಆಗೋಷ್ಟು ಒಂದು ವರ್ಷಕ್ಕೆ ಒಂದು ಸ್ವಂತ ಮನೆ ಮಾಡಿಬಿಟ್ಟಿದ್ದೆ. ಕಾರಿತ್ತು, ಬ್ಯಾಂಕಲ್ಲಿ ದುಡ್ಡಿತ್ತು, ನನಗೇನು ತುಂಬ ದುಡಿಬೇಕಾದ ಅನಿವಾರ್ಯತೆ ಇರಲಿಲ್ಲ. ಬಂದರೆ ಮಾಡೋದೇ ಇಲ್ಲ. ಇಲ್ಲಿ ತನಕ ಗಣಪತಿಯವರು ನಂಬ್ತಿರೋ ಬಿಡ್ತಿರೋ. ಒಬ್ಬ gandhinagar ಪ್ರೊಡ್ಯೂಸರ್ಗೆ ನಾನಾಗಿ ಹೋಗಿ ಅಪ್ರೋಚ್ ಮಾಡಿ ಒಂದು ಕತೆ ಹೇಳಿದೆ. ಅಂದರೆ ಆ ಹಸಿವೇ ಇರಲಿಲ್ಲ. ಸೊ ಈಗ ಅನಿಸುತ್ತೆ, ಅಯ್ಯೋ ನನ್ನ ಮಗಂದು ಒಂದು 20 ವರ್ಷ ಹಾಳು ಮಾಡ್ಕೊಂಬಿಟ್ನಲ್ಲ, ಎಷ್ಟು ಮಾಡ್ಬೋದಾಗಿತ್ತು ನಾನು ಇರೋ ಇದಕ್ಕೆ, ಮಾಡುವ ಈಗ ಅಟ್ಲೀಸ್ಟ್ ಮಾಡುವ ಅಂತ
ಹೇಗೆ ಹೋಗ್ಬೇಕು ಹಾಗೆ ಹೋಗ್ಬೇಕದು.
ಹಾಗೆ ಹೋಗ್ಬೇಕು. ಯಾಕೆಂದರೆ ಅವ್ರ ನಾನು ದೃಷ್ಟಿ ಅಂತ ಒಂದು ತಂಡ ಮಾಡಿದಾಗ ನಾನೇ ಮಾರ್ಕೆಟಿಂಗ್ ನೋಡ್ಕೋತಾ ಇದ್ದೆ. ದೃಷ್ಟಿ ಅಂತ ಮಾಡಿದಾಗ ನೀವು ನಂಬ್ತಿರೋ ಬಿಡ್ತೀವಿ, ನಾವು ಕಾಲೇಜ್ ಅಡ್ಜಸ್ಟೆಡ್ ಆಫ್ ಕಾಲೇಜ್ ಹುಡುಗರು ಅಮರೀಶ್ ಪುರಿನ ಫ್ರೀಯಾಗಿ ಕರೆಸಿದ್ವಿ ಇಲ್ಲಿ ಒಂದು ಥಿಯೇಟ್ರ್ ಫೆಸ್ಟಿವಲ್ಗೆ. ನಾನೇ ಫೋನ್ ಮಾಡಿದ್ದು, ಸರ್ ಹಿಂಗೆ ಬರಬೇಕು ಥಿಯೇಟ್ರ್ ಫೆಸ್ಟಿವಲ್, ಹಾಂ ಟಿಕೆಟ್ ಬೇಜ್ದು, ಟಿಕೆಟ್ के लिए पैसे नहीं है ಸರ್ ಅಂದೆ. ಟಕ್ ಅಂತ ಒಂದು ನಿಮಿಷ ಮೌನ, ಅಟ್ಲೀಸ್ಟ್ ಸ್ಟೇ के लिए ಕರ್ವಾದೋಗೆ ಅಂದರು. ಹ್ಞೂ ಅಂದ್ಬಿಟ್ಟೆ. ಇಷ್ಟೇ ದೇವರನ್ನೇ ಮಾಡೋಕೆ ಅಫೋರ್ಡ್ ಇಲ್ಲ, ನೀ ಅಂತ ಓಡಿದ್ವಿ ಷಡ್ರಕ್ಷರಿ ಹತ್ರ ನಮ್ಮ ಇವರು ರಮಣಶ್ರೀ ಸರ್ ಹಿಂಗೆ ಅಂಬರೀಷ್ ಪುರಿಗೆ ಹೇಳ್ಬಿಟ್ಟಿದ್ದೀವಿ, ಬರ್ತಾರೆ, ಒಂದು ರೂಮ್ ಕೊಡೋಕ್ಕಾಗತ್ತಾ, ಹಾಂ ಕೊಡ್ತೀನಿ ಬಿಡ್ರಪ್ಪ ಅಂದರು.
ಹಾಂ,
9 ಲಕ್ಷ ರೂಪಾಯಿ ಆಗಿನ ಕಾಲಕ್ಕೆ ರೈಸ್ ಮಾಡಿ ದೃಷ್ಟಿ ಅಂತ ಒಂದು ನಾಟಕದ ಟ್ರೈಲಿಂಗ್ ವೆಲ್ ನಾಟಕದ ಫೆಸ್ಟಿವಲ್ ಮಾಡಿದ್ವಿ ನಾವು.
ಎಷ್ಟು ಕಾಲದ ಹಿಂದೆ ಇದು?
ಇದು ಸುಮಾರು 95, 96ರಲ್ಲಿ.
ಆವಾಗ 9 ಲಕ್ಷ ಅಂದರೆ
ಮತ್ತೆ ಪ್ರಾಬಬ್ಲಿ ನಾವು ಆ ಗ್ರೂಪು ಸರಿಯಾಗಿ ಇದ್ಬಿಟ್ಟಿದ್ರೆ ಇವತ್ತಿನ ಅತಿ ದೊಡ್ಡ ನಮ್ಮ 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 ಈಗೋಗಳು ಗೊತ್ತಲ್ಲ, ಆವಾಗೆಲ್ಲ 23, 22 ವರ್ಷದವ್ರು ನಾವು. ಆ ಇದರಲ್ಲಿ ಇದಾಗೋಯ್ತು. 96ರಲ್ಲಿ ಕರೆಕ್ಟ್, 96. ಎಷ್ಟು ಬೆಸ್ಟ್ ಫೆಸ್ಟಿವಲ್, 9 ಲಕ್ಷ ರೂಪಾಯಿ ಅವಾಗ ರೈಸ್ ಮಾಡಿತ್ತು ನಾವು. ಸೊ ಇದು ಗುರುನಾನಕ್ ಭವನಲ್ಲಿ ಒಂದು ವೀಕ್ ಫೆಸ್ಟಿವಲ್, ವ್ಯಾಲಿಡಿಕ್ಟ್ರಿ ಫಂಕ್ಷನ್ಗೆ ಪ್ರಕಾಶ್ ರೈ, ಓಪ್ನಿಂಗ್ ಸೆರೆಮನಿ ಇದಕ್ಕೆ ಅಮರೀಶ್ ಪುರಿ 3 ದಿವಸ ನಮ್ಮ ಜೊತೆ ನಾಟಕ ನೋಡ್ಕೊಂಡು ಹೋದ್ರು.
Very good.
ಹಾಂ, ಸೊ ಹಿಂಗೆ ಆ ಪೊಟೆನ್ಷಿಯಲ್ ನಾನು ಆ ಮಧ್ಯೆಲ್ಲೋ I got deviated, but again I will come back. ಅಲ್ಲಿ ಒಂದು ಸತಿ ಹತ್ತದವನು ಗೊತ್ತಿರುತ್ತೆ ಮತ್ತೆ ಹೆಂಗೆ ಹತ್ತಬೇಕು ಅಂತ.
ಕರೆಕ್ಟು. ಮತ್ತು ಈಸಿ ಹತ್ಬೋದು ಈಗ.
ಹಾಂ,
ಸೊ ನಿಮ್ಮ ನಾನಿನ್ನ ಬಿಡಲಾರೆ ಒಳ್ಳೆಯದಾಗಲಿ.
thank you sir.
ನಿಮ್ಮ ನೋವಿಗೆ ನಾವೇನು ಕೇವಲ ಕೇಳ್ಬೋದೇ ಹೊರತು ಅದಕ್ಕೆ ಇನ್ನೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಅದು ಅದೇ, ಹೌದು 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 ಹೌದು.
ಸೊ ಯಾವಾಗ cinema ಸ್ಟಾರ್ಟ್ ಮಾಡ್ತೀರಿ?
ಸೆಪ್ಟೆಂಬರ್ ಶುರು ಮಾಡಿ ಡಿಸೆಂಬರಲ್ಲೇ ರಿಲೀಸ್ ಮಾಡಬೇಕು ಅಂತಿದೆ. ಸೆಪ್ಟೆಂಬರ್ ಶುರು ಮಾಡಿ ಡಿಸೆಂಬರ್ ಒಂದು 3 ತಿಂಗಳು ಅಷ್ಟು ಮಧ್ಯೆ ಇದೆಲ್ಲ ಹೈಪ್ ಮಾಡಿ ಒಂದು ಜಗಮಗ ಅನ್ಸಿ ಮಾಡುವ ಅಂತ.
ಈ ನೋವಿನಿಂದ ಹೊರಗೆ ಬರಲಿಕ್ಕೆ ಒಂದು ದಾರಿ ಕೂಡ ಹೌದಾ ಇದು?
ಅದೇ ದಾರಿ, ಮತ್ತೇನೂ ದಾರಿನೇ ಇಲ್ಲ. ಇಲ್ಲಿದ್ದರೆ ನೆನಪು ಕಾಡ್ತದೆ.
ಇಲ್ಲೇ ನೀವು ಬಹಳ ವರ್ಷ ಕಳೆದ್ರಿ.
ಹೌದು ಹೌದು, ಇಲ್ಲಿದ್ದರೆ ನೆನಪು ಕಾಡ್ತದೆ. ಈ ಮನೆಯಲ್ಲೇ ಅವರು ಪ್ರಾಣ ಹೋಗಿದ್ದು ಕೂಡ.
ಮದುವೆ ಆದಾಗ ಎಲ್ಲಿ ಬಂದ್ರಿ ನೀವು, ಯಾವ ಮನೆಗೆ?
ಮದುವೆ ಆದರೆ ನಂದು ಅಲ್ಲಿ ಉತ್ತರಹಳ್ಳಿಲಿ ಸ್ವಂತ ಫ್ಲ್ಯಾಟ್ ಇದೆ, ಅಲ್ಲಿ ಸುಮಾರು ಅದು ಇದು 2019ರಲ್ಲಿ ಇಲ್ಲಿ ಶಿಫ್ಟ್ ಆದ್ವಿ.
ಹಾಂ, ಅಲ್ಲಿದ್ರಿ. ಹಾಂ, ಅದನ್ನು ಅಲ್ಲಿ ಇದು ಹಾಂ ಹಾಂ ಹಾಂ
ಅಲ್ಲಿ ಬಾಡಿಗೆ ಕೊಟ್ಟಿದ್ದೇವೆ. ಒಂದನ್ನು ಕೊಟ್ಬಿಟ್ಟೆ, ಎರಡಿತ್ತು, ಒಂದಲ್ಲಿ ಬಾಡಿಗೆ ಕೊಟ್ಟಿದ್ದೇನೆ. ಸೊ ಹೀಗೆ ನಡೀತಾ ಇದೆ, ನೋಡುವ ಏನಾಗುತ್ತೆ.
Okay, thank you.
Yes sir, thank you, thank you.